ನಾಡವರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮತ್ತು ಗೌರವ ಸಮರ್ಪಣೆ ಕಾರ್ಯಕ್ರಮ ಜುಲೈ ಹದಿನಾಲ್ಕಕ್ಕೆ ನಾಡವರ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾಡವರ ಸಂಘದ ಅಧ್ಯಕ್ಷ ಆರ್ ಟಿ ಮಿರಾಶಿ ತಿಳಿಸಿದರು.
ನಾಡವರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮತ್ತು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಜುಲೈ ಹದಿನಾಲ್ಕಕ್ಕೆ ನಾಡವರ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾಡವರ ಸಂಘದ ಅಧ್ಯಕ್ಷ ಆರ್ ಟಿ ಮಿರಾಶಿ ಹೇಳಿದರು. ಅವರು ಪಟ್ಟಣದ ನಾಡವರ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು. ನಾಡವರ ಸಂಘದ ವ್ಯಾಪ್ತಿಯಲ್ಲಿ ಬರುವ ನಾಡವರ ಸಮಾಜದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ, ದ್ವಿತೀಯ ಪಿಯುಸಿ ವಿಜ್ಞಾನದಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಹಾಗೂ ಕಲಾ ವಿಭಾಗದಲ್ಲಿ ಶೇಕಡ ಐವತ್ತೈದಕ್ಕಿಂತ ಹೆಚ್ಚು ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು. ಎಸ್ಎಸ್ಎಲ್ಸಿ ಕನ್ನಡ ಮಾಧ್ಯಮ ಐದು, ಆಂಗ್ಲ ಮಾಧ್ಯಮದ ಐದು, ಪಿಯುಸಿ ವಿಜ್ಞಾನದ ವಿಭಾಗದ ನಾಲ್ಕು, ಕಲಾ ವಿಭಾಗದ ಮೂರು ಹಾಗೂ ವಾಣಿಜ್ಯ ವಿಭಾಗದ ಮೂರು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲಾಗುವುದು ಎಂದರು.
ಭಾಗವಹಿಸಿ ರಾಷ್ಟ್ರಮಟ್ಟದಲ್ಲಿ ಮಿಂಚಿದಂಥ ನಮ್ಮ ಸಮಾಜದ ಹುಡುಗರಿಗೆ ಹಾಗೂ ವಿದ್ಯೆಯಲ್ಲಿ ಬಂಗ್ ಬಂಗಾರ ಪದಕ ಪಡೆದಂಥವರಿಗೆ ನಾವು ಈ ವರ್ಷ ಸನ್ಮಾನ ಮಾಡಬೇಕಂತ ನಿಶ್ಚಯ ಮಾಡಿದ್ದೇವೆ. ಹಾಗೆ ಈ ವರ್ಷ ಎಸ್ ಎಸ್ ಎಲ್ ಸಿ ಪಾಸಾದ ಇಪ್ಪತ್ತು ವಿದ್ಯಾರ್ಥಿಗಳಿಗೂ ಹಾಗೂ ಪಿ ಯು ಸಿ ಪಾಸಾದ ಇಪ್ಪತ್ತು ವಿದ್ಯಾರ್ಥಿಗಳಿಗೂ ನಾವು ಗೌರವಧನವನ್ನು, ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕಂತ ನಿಶ್ಚಯ ಮಾಡಿದ್ದೇವೆ. ಎಸ್ ಎಸ್ ಎಲ್ ಸಿಯಲ್ಲಿ ಹತ್ತು ವಿದ್ಯಾರ್ಥಿಗಳಿಗೆ, ಅಂದರೆ ಐದು ಇಂಗ್ಲೀಷ್ ಮೀಡಿಯಮ್ಮು, ಐದು ಕನ್ನಡ ಮೀಡಿಯಮ್ಮು, ಅವರಿಗೆ ಇದು ಏನು ಮೆರಿಟ್ನ ಮೇಲೆ ಅವರನ್ನು ಸೆಲೆಕ್ಟ್ ಮಾಡಿ ಅವರವ್ರನ್ನ ಗೌರವಧನವನ್ನು ಕೊಡ್ತೇವೆ. ಅದೇ ರೀತಿ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸಾದಂಥ ಆರ್ಥಿಕವಾಗಿ ಹಿಂದುಳಿದಂಥ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಐದು ಮಂದಿ ಹುಡುಗರಿಗೆ ಹಾಗೂ ಕನ್ನಡ ಮಾಧ್ಯಮದ ಮೂರು ಐದು ಮಂದಿ ಹುಡುಗರಿಗೆ ಆರ್ಥಿಕವಾಗಿ ಹಿಂದುಳಿದಂಥವರಿಗೆ ನಾವು ಸಣ್ಣ ಇದು ಗೌರವಧನವನ್ನು ಕೊಡಬೇಕಂತ ಹೇಳಿ ಈಗಾಗಲೇ ನಿಶ್ಚಯ ಮಾಡಿದ್ದೇವೆ. ಮೊದಲಿಂದು ಮಾಡ್ಕೊಂಡು ಬಂದದ್ದಿರ್ತದೆ. ಅದೇ ರೀತಿ ಪಿ ಯು ಸಿ ಪಾಸಾದ ಇಂಗ್ಲೀಷ್ನಲ್ಲಿ ಆರು ಹುಡುಗರಿಗೆ ಹಾಗೂ ಕಲಾ ವಿಭಾಗದಲ್ಲಿ ಮೂರು ಹುಡುಗರಿಗೆ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಮೂರು ಹುಡುಗರಿಗೆ, ಹೀಗೆ ಹತ್ತು ಪ್ರತಿಭಾವಂತ ಹುಡುಗರಿಗೆ ಗೌರವಧನ ಕೊಡ್ತೇವೆ. ಅದೇ ರೀತಿ ಅವರು ಆರ್ಥಿಕ ಅಲ್ಲ, ಅದೇ ರೀತಿ ಆರ್ಥಿಕವಾಗಿ ಹಿಂದುಳಿದಂಥ ಪಿ ಯು ಸಿ ಪಾಸಾದ ಆರು ಸಾಯಿ ಇದು ವಿಜ್ಞಾನ ವಿದ್ಯಾರ್ಥಿಗಳಿಗೆ, ಮೂರು ವಾಣಿಜ್ಯ ವಿದ್ಯಾರ್ಥಿಗಳಿಗೆ, ಮೂರು ಕಲಾ ವಿದ್ಯಾರ್ಥಿಗಳಿಗೆ ಗೌರವಧನವನ್ನು ಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ನಮ್ಮ ಸಂಘವು ಬಹಳ ವರ್ಷದಿಂದ ನಡೆಸ್ಕೊಂಡು ಬಂದಿತ್ತು.
ಸುದ್ದಿಗೋಷ್ಠಿಯಲ್ಲಿ ವಿನೋದ್ ನಾಯಕ್ ಬಾಸ್ಕೋಡ್, ಉದಯ ನಾಯಕ್ ಬಾವಿಕೇರಿ, ಕೆಆರ್ ನಾಯಕ್ ಬೇಲೆಕೇರಿ, ಮಂಜುನಾಥ್ ನಾಯಕ್ ಬಾವಿಕೇರಿ, ಜಯರಾಮ್ ನಾಯಕ್ ಲಕ್ಷೇಶ್ವರ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Canara plus news, Ankola.